10 ಮಂತ್ ಬ್ಯಾಕ್, ಒಂದು 8 ತಿಂಗಳ ಹಿಂದೆ ಅಂದ್ಕೊಳ್ಳಿ, ನಾನು 2 ತಿಂಗಳು ಬಿಟ್ಟಲ್ಲಿ ಹೋಗಿದ್ದಿದ್ದು. 8 ತಿಂಗಳ ಹಿಂದೆ ನನ್ನ ಕೈ ಯಾವ ಪೊಸಿಷನಲ್ಲಿರ್ಬೋದು, ಹೆಂಗೆ ನನ್ನ ಲೈಫ್ ಸ್ಟೈಲ್ನ ನಾನು ಹೆಂಗೆ ನಿಭಾಯಿಸ್ತಿರ್ಬೋದು. ಊಟ ಮಾಡೋಕ್ಕಾಗ್ತಿರ್ಲಿಲ್ಲ, ತಲೆ ಬಚ್ಕೊಳಕ್ಕಾಗ್ತಿರ್ಲಿಲ್ಲ, ಸ್ನಾನ ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ, ಬಟ್ಟೆ ಒಕ್ಕೊಳಕ್ಕಾಗ್ತಿರ್ಲಿಲ್ಲ, ಎಲ್ಲನೂ ಇದೇ ಕೈಲೇ ಮ್ಯಾನೇಜ್ ಮಾಡ್ತಾಯಿದ್ದೆ. ಗಾಡಿ ಓಡಿಸ್ಬೇಕಾಗಿತ್ತು. ಕಾಲು ಇನ್ಫೆಕ್ಷನ್ಗೆ ಎರಡೆರಡು ದಿನಕ್ಕೂ ರಾಜರಾಜೇಶ್ವರಿಗೂ ಅಲ್ಲಿಗೂ ತುಂಬ ಡಿಫ್ರೆನ್ಸ್ ಇದೆ. 2 ಮೆಟ್ರೋ ಚೇಂಜ್ ಮಾಡಬೇಕಾಗಿತ್ತು. ಮೆಟ್ರೋ ಸ್ಟೇಷನ್ಗೆ 18 ಕಿಲೋಮೀಟ್ರ್ ಇರ್ತಾಯಿದ್ದಿತ್ತು. ಗಾಡಿ ಓಡಿಸಿ ಓಡಿಸಿ ರೋಡಲ್ಲಿ ಸಾಕಾಗ್ಬಿಡ್ತಾಯಿತ್ತು. ಒಂದಿನ ಹಾಸ್ಪಿಟ್ಲಿಗೆ ಹೋದರೆ ಬೆಳಿಗ್ಗೆ 8 ಗಂಟೆಗೆ ಹೋದರೆ ರಾತ್ರಿ 8:30 9 ಗಂಟೆ ಮುಟ್ತಾಯಿದ್ದಿದ್ದು ರಿಟರ್ನ್. ಆ ಕತ್ಲೆಲ್ಲ ಗಾಡಿ ಓಡಿಸ್ಕೊಂಡು ಹೋಗ್ತಿದ್ದೆ ನಾನು. ಎಂಥ ಹುಚ್ಚಿ, ಏನು ಜೀವನ ಮಾಡ್ತಾಯಿದ್ದೀನಿ, ಎಲ್ಲಿಗೆ ಹೋಗ್ತಾಯಿದ್ದೀನಿ, ನನ್ನ ಲೈಫ್ ಏನಾಗ್ಬಿಡ್ತು.
ಹಾಯ್, ಹಲೋ, ಗುಡ್ ಮಾರ್ನಿಂಗ್. ಇವತ್ತು 68ನೇ ದಿನದ vlog.
ನೈಟ್ದೆ ಸಾಂಬಾರು, ಸೊ ಕಾಳು ಮತ್ತು ಮುದ್ದೆ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ತಿನ್ನಬೇಕು, ಲೇಟಾಗಿ ಬೇರೆ ಎದ್ದಿದ್ದೀನಿ. ಸೊ ಆನ್ಲೈನ್ ಕ್ಲಾಸ್ ಐತೆ, ಟೆರಕೋಟ ಆನ್ಲೈನ್ ಕ್ಲಾಸು. ಸೊ ಮುಗಿಸಿ ನೆಕ್ಸ್ಟು ಇನ್ನು ಇದೆಲ್ಲ ವರ್ಕ್ ಸ್ಟಾರ್ಟ್ ಮಾಡಬೇಕು. ಮನೆ ಕಸ ಗುಡಿಸಿಲ್ಲ ಇನ್ನು. ನಿನ್ನೆ ಫೈಯರ್ ಹಾಕಿರೋವಂಥದ್ದು. ಸೊ ಇವಾಗ ಎತ್ಬಿಟ್ಟು ತೊಳೆಯೋಕ್ಕೆ ಬಂದಿದ್ದೀನಿ ಸಿಂಕ್ ಹತ್ರ. ಸೊ ಇವಾಗೆಲ್ಲ ಕ್ಲೀನ್ ಮಾಡೋಣ ತೊಳೆದು. ನೀಟಾಗಿ ವಾಶ್ ಮಾಡಿಬಿಟ್ಟು ಇಟ್ಟರೆ ಸ್ವಲ್ಪ ಹೊತ್ತು ಒಣ್ಕೊಳ್ಳುತ್ತೆ. ಒಣ್ಕೊಂಡಾದಮೇಲೆ ಪೇಂಟಿಂಗ್ ಸ್ಟಾರ್ಟ್ ಮಾಡಬೇಕು. ಎಲ್ಲ ತೊಳೆದು ನೀಟ್ ಮಾಡ್ಕೊಂಡು ಬಂದಿದ್ದೀನಿ. ಬ್ರಷಲ್ಲೆಲ್ಲ ಉಜ್ಜಿದೆ, ಇಲ್ಲೆಲ್ಲ ಸೈಡಲ್ಲೆಲ್ಲ ಕೂತಿರುತ್ತೆ, ಧೂಳೆಲ್ಲ ಹೋಗೋದಿಲ್ಲ. ಸೊ ನೀಟಾಗಿ ಉಜ್ಜಿದ್ರೆ ನೀಟಾಗುತ್ತೆ. ಎಲ್ಲ ಕ್ಲಿಯರ್ ಆಗಿದೆ ಇವಾಗ. ಸ್ವಲ್ಪ ಇದು ಒಣಗಕ್ಕೆ ಬಿಡಬೇಕು. ಒಣಗಾದ್ಮೇಲೆ ಪೇಂಟಿಂಗ್ ಏನಾದ್ರು ಮಾಡೋಣ. ಪೇಂಟಿಂಗ್ ಮಾಡೋಷ್ಟು ಪುರ್ಸೋತಿಲ್ಲ, ಬೇರೆ ಬೇರೆ ಕೆಲಸಗಳಿದ್ದಾವೆ, ನೋಡ್ಬೇಕು ಏನಾಗುತ್ತೆ ಅಂತ. ಹಾಯ್, ಹಲೋ, ಗುಡ್ ಮಾರ್ನಿಂಗ್. ಇವತ್ತು ನಾನು ಮಾತಾಡೋಕ್ಕೆ ಬಂದಿರೋ ವಿಷಯ ಸ್ಟಾಲ್ ಬಗ್ಗೆ. ಅದು ತುಮಕೂರಿನಲ್ಲಿ ನಡೀತಾ ಇರೋವಂಥದ್ದು. ಶ್ರೀ ಸಾಯಿ ಇವೆಂಟ್ಸ್ ಮತ್ತು ರೋಟರಿ ಕ್ಲಬ್ ತುಮಕೂರು ಇವರಿಂದ. ಸೊ ಅಲ್ಲಿ ಮೊದಲನೇ ಬಾರಿಗೆ ಇವತ್ತು ತುಮಕೂರಿನಲ್ಲಿ ಇದೇ ಮೊದಲ ಬಾರಿಗೆ ತುಮಕೂರು ಸಂತೆ ಪ್ರದರ್ಶನ ಮತ್ತು ಮಾರಾಟ ಮಳಿಗೆ ನಡೀತಿದೆ. ಪ್ರದರ್ಶನ ಮತ್ತು ಮಾರಾಟ ಮಳಿಗೆ ನಡೀತಿದೆ, ಮಾರಾಟ ಮೇಳ. ಥು.
ಇದು ಸ್ಯಾರಿ ಪೆಟಿಕೋಟು, ನೈಟಿ ಪೆಟಿಕೋಟು.
ಇದೇ ತಿಂಗಳ 13, 14ನೇ ತಾರೀಕು
ನೈಟಿ ತಗೊಳ್ಳಿ, ಪೆಟಿಕೋಟ್ ತಗೊಳ್ಳಿ, ಪ್ಲಾಜೋ
ಶ್ರೀ ಸಾಯಿ ಇವೆಂಟ್ಸ್ ಮತ್ತು ರೋಟರಿ
ತಗೊಳ್ಳಿ, ನೈಟಿ ಪೆಟಿಕೋಟ್ 500 ರೂಪಾಯಿ.
ನನಗೂ 10 ರೂಪಾಯಿನೇ ಸಿಗೋದು ಅದರಲ್ಲಿ. ಪಟ ಪಟ ಹೋಗ್ಬೇಕು ನಾನು ವ್ಯಾಪಾರ ಮಾಡ್ಕೊಂಡು. ನಾನು ಸುಮ್ಮನೆ ಇಲ್ಲೇ ಎರಡು ಪೆಟ್ಟಿಗೋಟ್ ಮಾರಕ್ ನಿಂತ್ಕೊಳಕ್ ಆಗಲ್ಲಲ್ವಾ? ಅಲ್ಲಲ್ಲ, ಅದಕ್ಕೋಸ್ಕರನೇ.
ಅಯ್ಯೋ. Hi, hello, good morning. ಇವತ್ತು ಮಾತಾಡೋಕ್ಕೆ ಬಂದಿರೋ ವಿಷಯ ಬಂದು ಸ್ಟಾಲ್ ಬಗ್ಗೆ ಹೇಳ್ತಾ ಇದ್ದೀನಿ. ಶ್ರೀ ಸಾಯಿ ಇವೆಂಟ್ಸ್ ಮತ್ತು ರೋಟರಿ ಕ್ಲಬ್ ತುಮಕೂರು ಇವರಿಂದ ಇದೇ ಮೊದಲ ಬಾರಿಗೆ ತುಮಕೂರಿನಲ್ಲಿ ಪ್ರದರ್ಶನ ಮತ್ತು ಮಾರಾಟ ಮಳಿಗೆಗಳ ಒಂದು ಮೇಳ ನಡೀತಿದೆ. ಸೊ ಫಸ್ಟ್ ಟೈಮು ನಾನು ಕೂಡ ಸ್ಟಾಲ್ ಹಾಕ್ತಾ ಇರೋದು ಇಲ್ಲಿ. ಸೊ ಎಲ್ಲರೂ ಬಂದು ನಮಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇಲ್ಲಿವರೆಗೂ ನಾನು ಟೆರಕೋಟದ ಎಲ್ಲೂ ಸ್ಟಾಲ್ ಹಾಕಿಲ್ಲ, ಫಸ್ಟ್ ಟೈಮ್ ಹಾಕ್ತಾ ಇರೋದು ತುಮಕೂರಲ್ಲಿ. ಮತ್ತು ಶ್ರೀ ಸಾಯಿ ಇವೆಂಟ್ಸ್ ಕೂಡ ಅವರು ಕೂಡ ತುಮಕೂರಲ್ಲಿ ಫಸ್ಟ್ ಟೈಮ್ ಮಾಡ್ತಾ ಇರೋದಂತೆ. ನನಗೆ ಫ್ರೀ ಸ್ಟಾಲ್ ಕೊಟ್ಟಿದ್ದಾರೆ. ಸೊ ತುಂಬ ಖುಷಿಯಾದ ವಿಷಯ ಅಂತ ಹೇಳ್ತೀನಿ. ನೆನ್ಪಿಟ್ಕೊಳ್ಳಿ, ಈ ಮಂತು 13, 14ನೇ ತಾರೀಕು ಶನಿವಾರ ಭಾನುವಾರ ಅದು ಈವೆಂಟ್ಸ್ ಇದೆ. ಸೊ ಅಲ್ಲಿ ಎಲ್ಲ ರೀತಿಯ ಹ್ಯಾಂಡ್ಮೇಡ್ ಐಟಮ್ಸ್ಗಳು ಮತ್ತು ಹೆಂಗ್ಸ್ರಿಗೆ ಬೇಕಾಗಿರುವಂಥ ಐಟಮ್ಸ್ಗಳು ತುಂಬ ಇದೆ. ಅಲ್ಲಿ ಬಂದು ಪರ್ಚೇಸ್ ಮಾಡೋದ್ರಿಂದ ನಮಗೆ ಕೂಡ ಹೆಲ್ಪ್ ಆಗುತ್ತೆ. ತುಂಬ ಜನ ಅಲ್ಲಿ ಲೇಡೀಸ್ಗಳೇ ಒಂದು ಉದ್ಯಮಶೀಲರಾಗಿ ವರ್ಕ್ ಮಾಡ್ತಿರೋದ್ರಿಂದ ಈ ಸಾಯಿ ಇವೆಂಟ್ಸ್ ಅವರು ಅಲ್ಲಿ 40 ಜನಕ್ಕೆ ಅದೇ ಥರ ಒಂದು ಉದ್ಯಮ ಮಾಡೋದಕ್ಕೆ, ಅದರಲ್ಲೂ ಮಹಿಳೆಯರಿಗೆ ತುಂಬ ಅವಕಾಶಗಳನ್ನ ಕೊಟ್ಟಿದ್ದಾರೆ. ಸೊ ಅವ್ರಿಗೆ ನಾವು ಧನ್ಯವಾದ ಹೇಳಲೇಬೇಕು. ಅದರಲ್ಲೂ ನನಗೆ ಮಾತ್ರ ಫ್ರೀ ಕೊಟ್ಟಿರೋದಕ್ಕೆ ಸ್ಟಾಲು ನಾನು ತುಂಬಾ thanks ಹೇಳ್ತೀನಿ ಅವರಿಗೆ. ಈ ಸ್ಟಾಲಲ್ಲಿ ಎಂಟ್ರಿ ಫ್ರೀ ಇರುತ್ತೆ. ಪ್ಲೇಸ್ ಬಂದು ಶ್ರೀ ಸಿದ್ದೇಶ್ವರ ಕನ್ವೆನ್ಷನ್ ಹಾಲು ಮತ್ತು SIT main road ಅಂತ ಬರುತ್ತೆ. ಎಷ್ಟೋ ಜನ ಹೆಣ್ಮಕ್ಳು ತಮ್ಮ ಉದ್ಯಮಶೀಲತೆನ ಈ ಥರ ಒಂದು ಇದರೊಳಗೆ ಪ್ರದರ್ಶನ ಮಾಡಿ ತಾವು ಏನು ಅನ್ನೋದನ್ನ ಪ್ರದರ್ಶನ ಮಾಡ್ತಿದ್ದಾರೆ. ಸೊ ಅವರಿಗೆಲ್ಲ ನಿಮ್ಮ ಕಡೆಯಿಂದ ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ಕೊತೀನಿ.
ಯಾವ ಕೆಲಸ ಮಾಡೋಕ್ಕೂ ಮೂಡಿಲ್ಲ, ಯಾಕೋ ಗೊತ್ತಿಲ್ಲ, ಗ್ಯಾಸ್ಟ್ರಿಕ್ ಆಗಿದೆಯೇನೋ, ತುಂಬ ತಲೆನೋವು, ವಾಮಿಟಿಂಗ್ ಬೇರೆ. ಸುಮ್ಮನೆ ರೆಸ್ಟ್ ಮಾಡೋಣ ಅಂತ ಬಂದೆ. ಆನ್ಲೈನ್ ಕ್ಲಾಸು ಮಾಡಲಿಲ್ಲ. 3 ಗಂಟೆಗೆ ಹೇಳಿದ್ದಾರೆ ಟೈಮಿಂಗ್ಸು. ಅವಾಗ ಜಾಯ್ನ್ ಆಗ್ತೀನೋ ಇಲ್ವೋ ಅಂತ ನನಗೆ ಡೌಟ್ ಆಗೈತೆ. ಇವಾಗ ಬೆಡ್ಡಿಗೆ ಹೋಗ್ತಾಯಿದ್ದೀನಿ, ಆಗ್ತಾಯಿಲ್ಲ, ತುಂಬಾ ಇದಾಗ್ತಿದೆ, ತಲೆನೋವು, ವಾಮಿಟಿಂಗು, ಜಾಸ್ತಿ ತಲೆನೋವು ಅಂತ ಮಲಗಿದ್ದೆ. ಆನ್ಲೈನ್ ಕ್ಲಾಸ್ಗೆ ಟೈಮಿಂಗ್ಸ್ ಚೇಂಜ್ ಮಾಡ್ಕೊಂಡು 3 ಗಂಟೆಯಿಂದ ಕ್ಲಾಸ್ ತೊಗೊಂಡು ಇವಾಗ 4:30 ಕ್ಲಾಸು ಮುಗಿಸ್ತು ಇವಾಗ. ಸೊ ಇನ್ನೂ ಒಂದಷ್ಟು ಪೆಂಡಿಂಗ್ ವರ್ಕ್ ಇದೆ. ಬಟ್ ಈ ತಲೆನೋವಿಗೆ ಊಟನೂ ಮಾಡೋಕ್ಕಾಗ್ತಾಯಿಲ್ಲ ಇವತ್ತು, ಅಷ್ಟು ಗ್ಯಾಸ್ಟ್ರಿಕ್ ಥರ ಆಗಿಬಿಟ್ಟಿದೆ. ಆದರೂ ಎಲ್ಲ ಮಾಡ್ಕೋಬೇಕು. ಸೊ ಪರವಾಗಿಲ್ಲ, ಇದೆಲ್ಲ ಒಂದು ಇದಷ್ಟೆ. ಎಷ್ಟೊಂದು ಕೆಲಸ ಇದೆ, ಒಂದೇ ಒಂದು ಕಾಲು ಮೇಲೆ ಇಟ್ಕೊಂಡಿದ್ದೀನಿ ಸದ್ಯಕ್ಕೆ. ಇಷ್ಟೆಲ್ಲ ಇದ್ದಾವೆ ಬಾಕಿ, ಇವೆಲ್ಲ ರೆಡಿ ಮಾಡಿರೋವಂಥದ್ದು. ಸೊ ಇವೆಲ್ಲ ಬ್ರೆಡ್ಡು, ಇದು ಅರ್ಧ ಬರ್ಧ, ಮತ್ತು ಅದು ಪೇಂಟಿಂಗ್ ಇಟ್ಟಿರೋದು ಒಣಗಾಕಿಟ್ಟಿದೆ ಬೆಳಗ್ಗೆ ತೊಳೆದ್ಬಿಟ್ಟು, ಇನ್ನೂ ತೆಗ್ದು ಅದನ್ನು ಇದು ಮಾಡಿಸೋ ಅಷ್ಟು ಪುರ್ಸೊತ್ತಾಗ್ತಾಯಿಲ್ಲ. ಸೊ ಇವಾಗ ಇದನ್ನು ಒಣಗಿಸ್ತಾ ಇದ್ದೀನಿ. ಸೊ ರೆಡಿಯಾಗಿರೋದೆಲ್ಲ ತುಂಬ ಇದೆ, ಆದರೆ ಏನು ಮಾಡೋದು, ತೋರ್ಸೋಕ್ಕಾಯ್ತಲ್ಲ. ಅಯ್ಯಪ್ಪ, ಸೊಂಟ ಬ್ಯಾಲೆನ್ಸ್ ಮಾಡೋಕ್ಕಾಗ್ತಿಲ್ಲ. ಇರಿ ಒಂದು ಸೆಕೆಂಡ್.
ಸೊ ಎಲ್ಲ ಡಿಫ್ರೆಂಟಾಗಿ ಒಂದೊಂದು ಸ್ಟೈಲಾಗಿ ಮಾಡಿದ್ದೀನಿ. ಅದು ಎಷ್ಟು ಅಂತ ಬೀಡ್ಸ್ ಹಾಕಿ ಹಾಕಿ ಸಾಕಾಗಿ ಅತ್ತಾಗೆ ಆರ್ಟಿಫಿಷಿಯಲ್ ಬೀಡ್ ಹಾಕ್ತಾಯಿದ್ದೀನಿ. ಮುಂದೆ ಎರಡು ಹಾಕೋಕ್ಕೆ ಅಯ್ಯಪ್ಪ ತಲೆಗೆಟ್ಟೋಗ್ತಾಯಿದೆ ನನಗೆ. ಇನ್ನೊಂದು ಡಿಫ್ರೆಂಟಾಗಿರೋ ಸರ ಮೈರಿ ಬ್ಯಾಲೆನ್ಸ್ ಮಾಡೋಕ್ಕಾಗ್ತಿಲ್ಲ ನನಗೆ. ಸ್ವಲ್ಪ ಹೊಸ ಒಂದು ಡಿಸೈನ್ ಸರ ತೋರಿಸ್ತೀನಿ. ಆ್ಯಕ್ಚುಲಿ ಹಾಕೊಂಡು ತೋರಿಸ್ತೀನಿ ರೀ. ಸೊ ಇದು ನೋಡಿ, ಅಷ್ಟಪಟ್ಟಿ ಮಣಿ ಬೀಡ್ ಅಂತಾರೆ ಇದನ್ನು. ಇದು ಆರ್ಟಿಫಿಷಿಯಲ್ ಬೀಡ್ ಮಧ್ಯ ಮಧ್ಯೆ ಒಂದೊಂದು ಹಾಕಿದ್ದೀನಿ, ಬಟ್ ಈ ಥರ ಕಾಣಿಸುತ್ತೆ. ಸೊ ಸ್ಯಾರಿ ಮೇಲೆ ಹಾಕೊಂಡ್ರೆ ಸಖತ್ತಾಗಿ ಕಾಣಿಸುತ್ತೆ. ಮತ್ತು ಇನ್ನೊಂದಿದೆ ನೋಡಿ, ಇದು ಅಷ್ಟಪಟ್ಟಿ ಮಣಿ ಬೀಡಿಲ್ಲೇ ಗ್ರೀನ್ ಕಲರ್ ಮಣಿ ಆ್ಯಡ್ ಮಾಡಿದ್ದೀನಿ. ಇದಕ್ಕೆ ಯಾವುದೇ ಸರ ಇಲ್ಲ, ಬಟ್ ಹಂಗೆ ಇದೆ. ಸೊ ಲಾಂಗ್ ಬರುತ್ತೆ ಇದು, ಈ ಥರ ಉದ್ದ ಬರುತ್ತೆ. ಸ್ಯಾರಿಗಳಿಗೆ ಸಖತ್ತಾಗಿ ಕಾಣಿಸುತ್ತೆ ಇದು. ನೋಡಿ, ಇದು ಅಷ್ಟಪಟ್ಟಿ ಮಣಿ ಬೀಡು. ಇದು ನೋಡಿ, ಲಕ್ಷ್ಮಿ ಪೆಂಡೆಂಟ್ ಬರುತ್ತೆ ಅಷ್ಟಪಟ್ಟಿ ಮಣಿ ಬೀಡಲ್ಲೇ. ಬ್ಲ್ಯಾಕ್ ಬೀಡನ್ನ ಒಂದೊಂದು ಆ್ಯಡ್ ಮಾಡಿದ್ದೀನಿ ಮಧ್ಯದಲ್ಲಿ. ಸೊ ಈ ಥರ ಬರುತ್ತೆ. ಬಟ್ ಯಾವುದೇ ಹಾಕಿದ್ರು ಟೆರಕೋಟದು ನಿಜವಾಗ್ಲೂ ಒಂದೊಂದು ಸಾರಿ ಗೊತ್ತೇ ಆಗಲ್ಲ ಇದು ಮಣ್ಣಿಂದ ಮಾಡಿರೋದು ಅಂತ, ಅಷ್ಟು ಚೆನ್ನಾಗಿ ಕಾಣುತ್ತೆ. ಇದು ನಾವಾಗಿಂದ ಕೂತು ಪೋಣಿಸಿ ಪೋಣಿಸಿ ಸಾಯಂಕಾಲದಿಂದ 4 ಗಂಟೆಯಿಂದ ತಲೆನೇ ಕೆಟ್ಟೋಗ್ಬಿಟ್ಟೈತೆ. ಇವತ್ತು ಬೆಳಗ್ಗೆಯಿಂದ ಹುಷಾರಿಲ್ಲ ಸ್ವಲ್ಪ ನನಗೆ, ಯಾಕಂದರೆ ಊಟ ಸರಿಯಾಗಿ ತಿಂತಾಯಿಲ್ಲ, ಗ್ಯಾಸ್ಟ್ರಿಕ್ ಆಗಿಬಿಟ್ಟು ಹೆವಿ ತಲೆನೋವು, ವಾಮಿಟಿಂಗು. ಅದಕ್ಕೆ ಹರಳೆಣ್ಣೆ ಹಾಕಿದ್ದೀನಿ ತಲೆಗೆ, ಯಾಕಂದರೆ ಹರಳೆಣ್ಣೆ ಒಂದು ಸ್ವಲ್ಪ ತಂಪು ಮಾಡುತ್ತೆ ಬಾಡಿನ. ತುಂಬ ಹೀಟಾಗಿದೆ ಬಾಡಿ, ಯಾಕಂದರೆ ನೆನ್ನೆ ಕಬ್ಬಿನ ಜ್ಯೂಸ್ ಬಂದಿದ್ದರು, ನಮ್ಮ ಮನೆಗೆ ಬಂದಿದ್ರಲ್ಲ ಅವ್ರು ಬೇರೆ ತಂದಿದ್ರು. ಕಬ್ಬಿನ ಜ್ಯೂಸ್ ಕುಡಿದ್ರೆ ತುಂಬ ಹೀಟಾಗುತ್ತೆ ಬಾಡಿ. ಆಮೇಲೆ ಮಣ್ಣು ಮುಟ್ಟೋದ್ರಿಂದ ಮತ್ತು ಈ ಹೆವಿ ಜ್ಯುವೆಲರಿ ಕೆಲಸ ಎಲ್ಲ ಮಾಡೋದ್ರಿಂದ ಬಾಡಿ ಎಲ್ಲ ಹೀಟಾಗ್ತಾ ಇರುತ್ತೆ. ಸೊ ಅದರಿಂದ ಬಾಡಿ ಹೀಟಾಗೋದ್ರಿಂದ ಏನಾಗುತ್ತೆ, ನಾವು ಕೋಲ್ಡು ಪದಾರ್ಥಗಳನ್ನ ಏನು ತಿನ್ನಲ್ಲ. ಸೊ ಅದು ಬಾಡಿಗೆ ಅದು ಸಮತೋಲನ ಆಗ್ತಾಯಿಲ್ಲ, ಆದ್ದರಿಂದ ಈ ಥರ ಆಗ್ತಿದೆ ಅಷ್ಟೇ. ಸರಿಯಾಗಿ ಟೈಮ್ಗೆ ಊಟ ಮಾಡಿ ಎಲ್ಲ ಮಾಡಿದರೆ ಸರಿ ಹೋಗುತ್ತೆ. ನಾನು ಯಾವುದನ್ನು ಕರೆಕ್ಟಾಗಿ ಮಾಡ್ತಾಯಿಲ್ಲ, ಅದು ಪ್ರಾಬ್ಲಮ್. ಮಧ್ಯಾಹ್ನ ಯಾಕೋ ಊಟ ಸೇರಲಿಲ್ವಲ್ಲ, ಅದಕ್ಕೆ ಹಣ್ಣಿದೆ, ಹಣ್ಣು ವೇಸ್ಟ್ ಆಗ್ತಿದೆ, ಸುಮ್ಮನೆ ಹೋಗ್ಬಿಡುತ್ತೆ ಇನ್ನು. ಇದು ಹೋಗಂಗಿದೆ ಆಗಲೇ, ಅದಕ್ಕೆ ಕಟ್ ಮಾಡಿ ತಿನ್ನೋಣ, ಸುಮ್ಮನೆ ವೇಸ್ಟ್ ಮಾಡೋದು ಯಾಕೆ ಅಂತ ಬಂದೆ. ಸೊ ಅಡುಗೆ ಮಾಡ್ಕೊಂಡು ತಿನ್ನಬೇಕು, ಅದೇ ಸಾಂಬಾರು ಐತೆ ನೆನ್ನೆದೆ, ಏನು ಮಾಡೋದಂತ ಯೋಚನೆ ಮಾಡ್ತಾಯಿದ್ದೀನಿ. ಮತ್ತು ಈ ಹಣ್ಣುಗಳು ಹೋಗ್ತಾ ಇದ್ದಾವೆ, ತಿಂದಿಲ್ಲ ಅಂದರೆ ವೇಸ್ಟ್ ಆಗುತ್ತೆ. ಪಾಪ ಯಾರೋ ಕೊಡ್ಸಿರೋ ಹಣ್ಣು ವೇಸ್ಟಾಗಿ ಮಾಡಬೇಕಲ್ಲ, ತಿನ್ಬಿಡೋಣ ಇವಾಗ.
ಇಷ್ಟು ಹಣ್ಣುಗಳಲ್ಲಿ ಬೇಗ ಬೇಗ ತಿನ್ನೋ ಹಣ್ಣು ಒಂದೂ ಇಲ್ಲ. ಬಾಳೆಹಣ್ಣು ಮಾತ್ರ ಬೇಗ ಬೇಗ ತಿನ್ಬೋದು ನೋಡಿ. ಇದೊಂದೇ ಬೇಗ ಸಿಪ್ಪೆ ಸುಲಿ ಬೇಗ ತಿನ್ನು. ಅದೇ ಈಗ ಇದ್ರಣ್ಣು ಬೇಗ ತಿನ್ನೋಕ್ಕಾಗಲ್ಲ, ಇದು ಬೇಗ ತಿನ್ನೋಕ್ಕಾಗಲ್ಲ, ಇದು ಅಷ್ಟೇ. ಸೊ ಈಸಿ ಅಂದರೆ ಬಾಳೆಹಣ್ಣು. ಅದಕ್ಕೆ ನಾನು ಹಣ್ಣುಗಳು ತರಬೇಕಾದ್ರೆ ಇದನ್ನು ತರಲ್ಲ, ದಾಳಿಂಬೆ ಹಣ್ಣು ತರಲ್ಲ, ನಂಗೆ ಇಷ್ಟ ಆಗಲ್ಲ. ಮೂಸಂಬಿ ಹಣ್ಣು ತರಲ್ಲ, ಅದನ್ನು ಸಿಪ್ಪೆ ಸುಲಿಬೇಕು ಕಷ್ಟ. ಅದ್ರ ಬದಲು ಸುಮ್ಮನೆ ಈಸಿಯಾಗಿರೋ ಹಣ್ಣು ತರಬೇಕು, ತಿನ್ನಬೇಕು ಅಷ್ಟೇ.
ಅಯ್ಯಪ್ಪ, ಇಷ್ಟೆಲ್ಲ ಥ್ರೆಡ್ ಹಾಕೋದಕ್ಕೆ 10 ಗಂಟೆ ಆಗ್ಬಿಟ್ಟೈತೆ. ಸ್ನಾನ ಮಾಡೋಣ ಅಂತಿದ್ದೆ, ಮಾಡೋಕ್ಕಾಗಿಲ್ಲ. ಇವಾಗ ಗೀಸರಲ್ಲಿ ಮಾಡಿದ್ದೀನಿ. ಸ್ನಾನ ಮಾಡ್ಕೊಂಡು ತಿನ್ನೋದು ಯಾವಾಗ ಯಾವಾಗ ಅದು ಗೊತ್ತಿಲ್ಲ, ಹೋಗ್ಬೇಕು ಇವಾಗ. ಇವಾಗ ಸ್ನಾನಕ್ಕೆ ಹೋಗ್ತಾಯಿದ್ದೀನಿ. 10 ಗಂಟೆ 10 ನಿಮಿಷ ಇವಾಗ. ಸ್ನಾನ ಮುಗಿಸ್ಕೊಂಡು ಬಂದು ಅಡುಗೆ ಮಾಡಿ ತಿಂದು ಆಮೇಲೆ ಮಲ್ಕೋಬೇಕು. ಒಂದಷ್ಟು ಕಂಪ್ಲೀಟ್ ಮಾಡಿದ್ದೀನಿ. ನಾಳೆ ಕೂಡ ಕೆಲಸ ಇದೆ. ಇನ್ನೊಂದು ವೀಕು ಎಲ್ಲೂ ಹೋಗೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ, ಬರೀ ಕೆಲಸ ಕೆಲಸ. ಸ್ಟಾಲಿಗೆ ಅಷ್ಟೇ ರೆಡಿ ಮಾಡ್ಕೋತಾ ಇರಬೇಕು. ಸ್ನಾನ ಮಾಡ್ಕೊಂಬರೋಕ್ಕೆ 1 ಅವರ್ ಆಗಿಬಿಟ್ಟೈತೆ ಆಗಲೇ. ಆವಾಗಲೇ 10:10ಲ್ಲಿ ಹೋಗಿದ್ದು ನಾನು. 10 ಗಂಟೆ 10 ನಿಮಿಷದಲ್ಲಿ ಆವಾಗಲೇ ಹೋಗಿದ್ದು. ಇವಾಗ 11:10 ಆಗಿದೆ. 1 ಅವರ್ ಆಗುತ್ತೆ. ಯಾಕಂದರೆ ತಲೆ ಸ್ನಾನ ಮಾಡಿದರೆ ಮತ್ತು ಕಾಲು ಉಜ್ಕೋಬೇಕಾದ್ರೆ ಏನು ಮಾಡಬೇಕು ಅಂದರೆ, ವೀಲ್ ಚೇರಿಗೆ ಬಂದುಬಿಟ್ಟು ಮತ್ತು ಇನ್ನೊಂದು ಚೇರ್ ನಾನು ಕೂತ್ಕೊಳ್ಳೋ ಚೇರಿಗೆ ಕಾಲು ನೀಡ್ಕೊಂಡು ಸ್ವಲ್ಪ ಅಲ್ಲಿ ಉಜ್ಕೋಬೇಕು. ಇಲ್ಲಾಂದರೆ ಕಾಲು ಮೇಲೆ ಕಾಲು ಹಾಕ್ಕೊಂಡು ನಿಧಾನಕ್ಕೆ ಉಜ್ಕೋಬೇಕು. ಆ ಚೇರಲ್ಲಿ ಚಿಕ್ಕ ಚೇರಾಗಿರೋದ್ರಿಂದ ನನಗೆ ಅಲ್ಲಿ ಬ್ಯಾಲೆನ್ಸ್ ಸಿಗೋಲ್ಲ. ಅದಕ್ಕೆ ವೀಲ್ ಚೇರಿಗೆ ಬಂದು ಕಾಲು ಉಜ್ಜಬೇಕಾಗುತ್ತೆ. ಸೊ ಅದಕ್ಕೆ ತುಂಬ ಟೈಮ್ ತಗೊಳ್ಳುತ್ತೆ. ಸ್ನಾನ ಮಾಡಿದ್ರೆ ನೀಟಾಗಿ ಸ್ನಾನ ಮಾಡಬೇಕು, ಅದಕ್ಕೆ ಟೈಮ್ ಜಾಸ್ತಿ ತಗೊಳ್ಳುತ್ತೆ. ಆಮೇಲೆ ವೀಲ್ ಚೇರಲ್ಲಿ ಇರೋದ್ರಿಂದ ಅಲ್ಲಿಂದ ಅದಕ್ಕೆ ಶಿಫ್ಟ್ ಆಗಬೇಕು, ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಆಗಬೇಕು, ಪ್ರತಿಯೊಂದು ಎತ್ಕೊಂಡು ಇಟ್ಕೊಂಡಿರಬೇಕು. ಯಾವುದಾದ್ರೂ ಮರೆತರೆ ಅಷ್ಟೇ ಕತೆ. ಆಮೇಲೆ ಅವತ್ತೇನಾದ್ರು ಶಾಂಪು ಸೋಪು ಏನೋ ಮರ್ತೋದ್ರೆ ಮತ್ತೆ ತಗೊಳಕ್ಕೆ ಎಟ್ಕಿಸಲ್ಲ ನನಗೆ, ತುಂಬ ಕಷ್ಟ ಆಗುತ್ತೆ. ಬಟ್ ಎಲ್ಲ ಬ್ಯಾಲೆನ್ಸ್ ಮಾಡಬೇಕು ಒಬ್ಬಳೇ ಇದ್ರೂ. ನಮ್ಮಲ್ಲಿ ಪ್ಯಾಂಟ್ ಗಿಂಟ್ ಹಾಕೋ ಬರೋಕ್ಕಾಗಲ್ಲ, ಬರೋವಾಗ ಟವಲ್ ಹಾಕ್ಕೊಂಡು ಬರಬೇಕು. ಬೆಡ್ ಮೇಲೆ ಹೋದರೆ ಮಾತ್ರ ನಾನು ಪ್ಯಾಂಟ್ ಹಾಕೊಳ್ಳೋಕ್ಕಾಗೋದು. ಸೊ ಬೆಳಗ್ಗೆಯಿಂದ ಕಸ ಗುಡಿಸಿರೋದಲ್ಲೇ ಐತೆ. ಯಾಕಂದರೆ ಇವತ್ತು ಕಸನೂ ಎತ್ತಾಕಿಲ್ಲ, ಬಾಗಿಲೇ ತೆಗ್ದಿಲ್ಲ ಇವತ್ತು. ಹೊರ್ಗಡೆನೇ ಹೋಗಿಲ್ಲ, ಬಾಗಿಲು ನಿನ್ನೆ ನೈಟು ಮಲ್ಕೊಳ್ಳೋವಾಗ ಇರೋದು ಅನಿಸುತ್ತೆ. ಇವತ್ತು ಪೂರ್ತಿ ತೆಗ್ದೇ ಇಲ್ಲ ನಾನು, ಆಚೆನೂ ಹೋಗಿಲ್ಲ. ಇವತ್ತು ಇದ್ದಿದ್ದ ಸಿಚುವೇಶನ್ ಹಂಗಿತ್ತು ನನಗೆ. ತಲೆನೋವು, ವಾಂತಿ, ಊಟನೂ ಸರಿಯಿಲ್ಲ, ಕೆಲಸ ಬೇರೆ. ಶೂ ರಾತ್ರಿ ಒಗ್ದಾಕಿದ್ದೆ, ಅಲ್ಲೇ ಬಿದ್ದಿದೆ, ಎಲ್ಲ ಹಂಗೆ ಇದೆ, ಕಸ ಎಲ್ಲ ಹಂಗಂಗೆ ಬಿದ್ದಿದೆ. ಇವಾಗ ಆಲ್ರೆಡಿ 11:15 ಆದರೂ ಪರವಾಗಿಲ್ಲ, ಇದನ್ನೆಲ್ಲ ಎತ್ತು ಆಚೆ ಎಸ್ದು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರಿಗೊಂದು ಕಡ್ಡಿ ಆದರೂ ಹಚ್ಬೇಕು. ಯಾಕಂದರೆ ಸ್ನಾನ ಮಾಡಿದಾಗ ಪೂಜೆ ಮಾಡಿದ್ರೆ ಒಂಥರ ಮನಸ್ಸಿಗೆ ನೆಮ್ಮದಿ. ಸೊ ಅದು ಮಾಡಾದಮೇಲೆ ಮುದ್ದೆ ಮಾಡ್ಕೊತೀನಿ, ಲೇಟ್ ಆದರೂ ಪರವಾಗಿಲ್ಲ. ಸೊ ಒಂದು ನೆಮ್ಮದಿ ಅಂತ ಸಿಕ್ಕಿದಾಗ ಸ್ನಾನ ಮಾಡಿದ ತಕ್ಷಣವೇ ಪೂಜೆ ಮಾಡಿಬಿಡ್ಬೇಕು. ಸೊ ರಾಯರು ಅವತ್ತಿಂದ ನನ್ನ ಕಾಪಾಡ್ಕೊಂಡು ಬಂದಿದ್ದಾರೆ. ಸೊ ಒಣಗೋಗಿದೆ ಹೂವು, ತೆಗಿಬೇಕು ಅನ್ಕೋತೀನಿ, ಬಟ್ ಏನು ಮಾಡೋದು, ಅದು ಇದು ಕೆಲಸದಲ್ಲಿ ಯಾವ ಕೆಲಸ ಮಾಡಲಿ ಯಾವ್ದು ಬಿಡಲಿ ಅನ್ನಂಗೆ ಆಗ್ಬಿಟ್ಟೈತೆ. ಎಲ್ಲ ಕಡೆ ವಸ್ತುಗಳು ಇಟ್ಟಾಡ್ಕೊಂಡು ಕೆಲಸ ಮಾಡ್ಕೊಂಡು, ಬಟ್ ಏನೋ ಒಂಥರ ನೆಮ್ಮದಿ. ಈ ಟೇಬಲ್ ನೋಡಿ ಎಲ್ಲೂ ಜಾಗ ಇಲ್ಲ. ಸೊ ಏನು ಅಂದರೆ ಜೀವನದಲ್ಲಿ ತುಂಬ ಡಿಪ್ರೆಷನ್ ಲೆವೆಲಲ್ಲಿ ಇದ್ದಾಗ ಲೈಫೇ ಬೇಡ ಅನ್ಕೋತಿದ್ದೆ. ಬಟ್ ಇವಾಗ ಕೆಲಸ ಮಾಡ್ತಾ ಮಾಡ್ತಾ ಇಲ್ಲ ಇನ್ನೂ ಜಾಸ್ತಿ ದಿನ ಬದುಕ್ತೀನಿ ನಾನು ಅಂತ ತುಂಬ ಅನ್ನಿಸ್ತಾ ಇದೆ.
ಕಷ್ಟನೋ ಸುಖನೋ ನೆಮ್ಮದಿ ಅಂತೂ ಇದೆ. ಮನುಷ್ಯನಿಗೆ ಎಷ್ಟೇ ದುಡ್ಡಿರಲಿ ಏನೇ ಇರಲಿ, ನೆಮ್ಮದಿ ಅನ್ನೋದಿಲ್ಲ ಅಂದರೆ ಅವ್ನು ಬದುಕಕ್ಕೆ ಸಾಧ್ಯನೇ ಇಲ್ಲ. ಸೊ ಅವನಿಗೆ ಊಟಕ್ಕಿಂತ ಇಂಪಾರ್ಟೆಂಟು ಅವನ ಕಡೆ ನೆಮ್ಮದಿ. ಅಬ್ಬಾ ನಾನು ಆರಾಮಾಗಿದ್ದೀನಿ, ಯಾರ ತಂಟೆ ತಕರಾರಿಲ್ಲ, ಏನೂ ಇಲ್ಲ, ನನ್ನ ಜೀವನದಲ್ಲಿ ನೆಮ್ಮದಿ ಇದೆಯಪ್ಪ ಅನ್ನೋನು ತುಂಬ ದಿನ ಬದುಕ್ತಾನೆ. ಅದೇ ದುಡ್ಡು ಇಟ್ಕೊಂಡು ಎಷ್ಟೊಂದು ಜನಗಳನ್ನ ಹಿಂದೆ ಇಟ್ಕೊಂಡಿದ್ರು ಅವನಿಗೆ ನೆಮ್ಮದಿ ಇಲ್ಲ ಅಂದರೆ ಅವನು ಅರ್ಧಕ್ಕೆ ಸತ್ತೋಗ್ತಾನೆ. ಸೊ ಅದನ್ನು ನಾವು ಪಾಲಿಸ್ಕೊಂಡು ಹೋಗಬೇಕು. ಸೊ ನಮ್ಗೆ ಎಲ್ಲಿ ನೆಮ್ಮದಿ ಸಿಗುತ್ತೆ ಅಲ್ಲಿ ಹೋಗಬೇಕು. ಕಟ್ಟುಪಾಡುಗಳಿಗೆ ನಿಜವಾಗ್ಲೂ ಬೆಲೆ ಕೊಡಬೇಡಿ. ಕಟ್ಟುಪಾಡುಗಳಿಗೆ ಬೆಲೆ ಕೊಟ್ಟರೆ ನಂತರ ಆಗೋಗ್ತೀರ. ಅವತ್ತೆಲ್ಲ ಅವ್ರವ್ರ ಮಾತಿಗೆ ಬೆಲೆ ಕೊಟ್ಟಿದ್ದಕ್ಕೆ ಇವತ್ತು ನನ್ನನ್ನು ಇಲ್ಲಿ ಬೀದಿಗೆ ತಂದು ನಿಲ್ಲಿಸಿದ್ದಾರೆ. ಯಾರಿಗೂ ಬೆಲೆ ಕೊಡಬಾರ್ದು, ಯಾರಿಗೂ ಹೆದರ್ಕೋಬಾರ್ದು. ನಿಯತ್ತಾಗಿ ಬದುಕ್ತಿದ್ದೀವಾ, ಯಾರಿಗೂ ಹೆದ್ರದು ಬೇಕಾಗಿಲ್ಲ. ನೆಮ್ಮದಿ ಹುಡ್ಕೊಂಡು ಬದುಕಿ, ಯಾವ ಕಟ್ಟುಪಾಡುಗಳಿಗೂ ಸಿಕ್ಕಾಕೊಂಡು ಸಾಯಬೇಡಿ. ನೆನ್ನೆದು ಸ್ವಲ್ಪ ಸಾಂಬಾರು ಐತೆ, ಉಪ್ಸಾರು ಮಾಡಿದ್ನಲ್ಲ, ಬೆಳಗ್ಗೆ ಮುದ್ದೆ ಮಾಡಿದ್ನಲ್ಲ, ಅದೇ ಪಾತ್ರೆಯಲ್ಲಿ ಇವಾಗ ಮುದ್ದೆ ಇಟ್ಟಿದ್ದೀನಿ ನೀರು, ಮುದ್ದೆ ಮಾಡ್ಕೊಂಡು ತಿಂತೀನಿ. ಮತ್ತು ಸೌತೆಕಾಯಿ ಇದೆ, ನೆಂಚ್ಕೊಳಕ್ಕಾಗುತ್ತೆ. ಮುದ್ದೆ ಮತ್ತು ರಾತ್ರಿದು ಸಾಂಬಾರಿತ್ತಲ್ಲ ಉಪ್ಸಾರು, ಸೊ ಅದ್ರ ಜೊತೆಗೆ ಒಂದು ಮೊಟ್ಟೆ ಇತ್ತು, ಮತ್ತು ರಾತ್ರಿದೇ ಪಲ್ಯ, ಸ್ವಲ್ಪ ಸೌತೆಕಾಯಿ. ಸೊ ಏನಂದರೆ ನೆಮ್ಮದಿ ಊಟ ಮಾಡ್ತಾಯಿದ್ದೀನಿ, ನಾನೇ ಮಾಡ್ಕೊಂಡು ನಾನೇ ತಿಂತಾಯಿದ್ದೀನಿ, ತುಂಬ ಖುಷಿ ಇದೆ. ಇವಾಗ ಟೈಮ್ ಆಲ್ರೆಡಿ 12 ಗಂಟೆ ಆಗಿಬಿಟ್ಟಿದೆ. ಸೊ ತಿಂದ್ಬಿಟ್ಟು ಬೇಗ ಮಲ್ಕೋಬೇಕು, ಯಾಕಂದರೆ ಬೆಳಗ್ಗೆ 5:30ಗೆ ಎದ್ಬಿಡ್ತಾಯಿದ್ದೀನಿ ಇವಾಗ. ಯಾಕಂದರೆ ವೀಡಿಯೋ ಅಪ್ಲೋಡ್ ಮಾಡಬೇಕಲ್ವ ನಾನು, ವೀಡಿಯೋ ಬೇಗ ಬೇಗ ನೆಟ್ ಬೇರೆ ಎಳಿತಾ ಇಲ್ಲ, ತಲೆ ಕೆಟ್ಟೋಗ್ತೈತೆ ಬೆಳಗ್ಗೆ ಹೊತ್ತು ಅಪ್ಲೋಡ್ ಮಾಡೋ ಹೊತ್ತಿಗೆ. ಆಮೇಲೆ ಅಪ್ಲೋಡ್ಗೆ ಹಾಕಿರ್ತೀನಿ, ಮಲ್ಕೊಂಡಿರ್ತೀನಿ, ಒಂದೊಂದು ಸಾರಿ ಸ್ವಿಚ್ ಆಫ್ ಆಗಿಬಿಟ್ಟಿರ್ತೈತೆ ನೆಟ್, ಇದು ಚಾರ್ಜರ್ ಇಲ್ದೇ ಸ್ವಿಚ್ ಆಫ್ ಆಗಿಬಿಟ್ಟಿರ್ತೈತೆ ಒಂದೊಂದು ಸಾರಿ, ಅದು ಗೊತ್ತಾಗಿರಲ್ಲ. ಯಾವಾಗೋ ಎದ್ದೊಳ್ತೀನಿ, ಯಾವಾಗೋ ತಿಂತೀನಿ, ಯಾವಾಗೋ ಮಲಗ್ತೀನಿ, ಏನೋ ಒಂದು ಲೈಫ್ ಸ್ಟೈಲು. ಬಟ್ ಕಷ್ಟಪಟ್ಟು ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ದೀನಿ. ಸೊ ಸಕ್ಸಸ್ ಹೋಗ್ತಿದೆ. ಸೊ ಎಲ್ಲ ನಿಮ್ಮಿಂದ. ಸೊ ನನಗೆ ಇಂಡೈರೆಕ್ಟಾಗಿ ಹೆಲ್ಪ್ ಮಾಡೋರು ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ವೀಡಿಯೋ ನೋಡ್ತಿದ್ದೀರಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಸೊ ನನಗೆ ಯೂಟ್ಯೂಬಿಂದ ಬಂದರೆ ಒಂದು ಒಳ್ಳೇದಲ್ವ, ಯಾರೋ ಎಲ್ಪ್ ಮಾಡೋದು ಒಂದು ಕಡೆ ಒಂದು ಒಳ್ಳೆಯದು, ಬಟ್ ಈ ಥರ ಮಾಡೋದು ಒಳ್ಳೇದಲ್ವ. ವೀಡಿಯೋ ಮಾಡಿ ಕಷ್ಟಪಟ್ಟು ಎಡಿಟಿಂಗ್ ಮಾಡಿ ರಾತ್ರಿ 2 ಗಂಟೆ ಆದರೂ ಮಲಗಿರಲ್ಲ. ನನ್ನ ಲೈಫ್ ಸ್ಟೈಲ್ ಹೆಂಗಿದೆ ನೋಡಿ, ಎಷ್ಟು ಕಷ್ಟಪಡ್ತಾಯಿದ್ದೀನಿ ಅಂತ ನನಗೆ ಮಾತ್ರ ಗೊತ್ತು. ಬಟ್ ಯಾಕೆ ಕಷ್ಟಪಡ್ತಾಯಿದ್ದೀನಿ, ನಾನು ಜೀವನ ಮಾಡಬೇಕು, ಅದರಿಂದ ಮಾಡ್ತಿದ್ದೀನಿ. ಸೊ ನನ್ನ ಜೀವನ ನೀವು ನೋಡಿ, ನನಗೆ ಅದರಿಂದ ದುಡ್ಡು ಬರೋಂಗೆ ಮಾಡಿ.